Chimbidi express, Chimbidi express.
ಇಲ್ಲಿ ನಮ್ಮ ಬ್ರದರ್ ಒಬ್ರು ಬರ್ತಿದ್ದಾರೆ ಬಡಾ ಅನಿಯನ್ ಲೋಡ್ ಹಾಕೊಂಡು, ತೋರಿಸ್ತೀನಿ.
Onion ನೋಡಕೊಂಡು onion onion.
ಹಿಂದ್ಗಡೆ ಹಗ್ಗ ತಳಪರ ಹಾಕಿದ್ದು ನೋಡಿ ಸ್ನೇಹಿತರಲ್ಲಿ. ಇವಾಗ ಬಂದು ಸ್ನೇಹಿತರೆ ನಮ್ಮ ಬ್ರದರ್ ಅವರು ಗಾಡಿ ತೊಗೊಂಬಂದಿದ್ದಾರೆ. ಇಲ್ಲಿ ಅನಿಯನ್ ಲೋಡ್ ಮಾಡಿದ್ದಾರೆ ಬೆಂಗಳೂರಿಗೆ. ಅದೇ ಲೋಡು ಸ್ನೇಹಿತರೆ, Oil load ಮಾಡಿದ್ವಿ. Belgavi 1 point, Shivamogga plus Belagavi 2 point ಮಾಡಿದ್ವಿ. ಇವಾಗ ಶಿವಮೊಗ್ಗದ ಕ್ಯಾನ್ಸಲ್ ಮಾಡ್ತಿದ್ದಾರೆ, ಯಾಕೆ ಅಂತ ಹೇಳ್ತೀನಿ ನೋಡಿ. ಇಲ್ಲಿ ಲೋಡಿಂಗ್ ಏನು ತೋರಿಸಲ್ಲ, ಅದೇ ವಿಡಿಯೋ ಪ್ರಾಬ್ಲಮ್. ಏನಂದರೆ ಸ್ನೇಹಿತರೆ, ಇದು ಓವರ್ಲೋಡ್ ಬಂದಿದೆ ಅಂತ ಗಾಡಿ 2 ಟನ್ 700 kg. ಇವಾಗ ಕಂಪ್ನಿ ಮ್ಯಾನೇಜರ್ ಅವರು ಬಂದು ಹೇಳ್ತಿದ್ದಾರೆ, ಇಲ್ಲ ಓವರ್ಲೋಡ್ ನಡೆಯಲ್ಲ ಇಲ್ಲಿ ಕಂಪ್ನಿಯಲ್ಲಿ, RC ಕಾರ್ಡಲ್ಲಿ ಎಷ್ಟಿರುತ್ತೆ ಅಷ್ಟೇ ತುಂಬಬೇಕು, ಓವರ್ಲೋಡ್ ನಡೆಯಲ್ಲ ಈ ಕಂಪ್ನಿಯಲ್ಲಿ. Oil load ಇದು ಎಲ್ಲಿ ಬರ್ತಿದೆ ಅಂದರೆ ನೆಲಮಂಗಲ ಹತ್ರ ಬರುತ್ತೆ, ಓವರ್ಲೋಡ್ ನಡೆಯಲ್ಲ. ಇವಾಗ ಬೇರೆ ಗಾಡಿ ತಂದು ಶಿವಮೊಗ್ಗದ ಮಾಲ್ ಇದೆಲ್ಲ ಬೇರೆ ಕಡೆ ಕ್ರಾಸಿಂಗ್ ಮಾಡ್ತಿದ್ದವ್ರೆ. ಟೋಟ್ಲಿ 3 ಪಾಯಿಂಟ್ ಇತ್ತು. ಓವರ್ಲೋಡ್ ಅಂತ ಈ ರೀತಿ ಇರಬೇಕು ಗುರು. ಇವಾಗ ಸ್ನೇಹಿತರೆ ನಮ್ಮ ಫ್ರೆಂಡ್ ಗಾಡಿಗೆ ಇನ್ನೂ ಕ್ರಾಸಿಂಗ್ ಹೊಡ್ತಿದ್ದೀವಿ. ಇಲ್ಲಿ ಬಂದು ಸ್ನೇಹಿತರೆ ಕ್ರಾಸಿಂಗ್ ಹೋಗಿತ್ತಿದ್ದೀವಿ ಗಾಡಿಗೆ. ಇದು ಒಂದು ನಮ್ಮದೇ ಸ್ನೇಹಿತನ ಗಾಡಿ ಅಂಬಾಭವಾನಿಯಲ್ಲಿತ್ತು. ಇವಾಗ ಇಲ್ಲಿ ಬಂದು ಕ್ರಾಸಿಂಗ್ ಮಾಡ್ತೀವಿ. ಆ ಗಾಡಿ ಹೋಗೋದು ಶಿವಮೊಗ್ಗಕ್ಕೆ. ಶಿವಮೊಗ್ಗ ಒಂದು ಮೋಸ್ಟ್ಲಿ ಒಂದು 1 ಟನ್ ಮಟ್ಟ ಇರ್ಬೋದು ಮಾಲದು. ಶಿವಮೊಗ್ಗಕ್ಕೆ ಹೋಗಿ ನಾವು ಹೋಗೋದು Belgavi 2 ಪಾಯಿಂಟ್ ನಮ್ಮದು. ಆ ಗಾಡಿನ ಲೋಡ್ ಮಾಡಿ ಹಗ್ಗ ತಡಪಲ್ ಹಾಕ್ತೀವಿ. ಮುಂದೆ ತೋರಿಸ್ತೀನಿ ವಿಡಿಯೋದಲ್ಲಿ ಏನಾಗುತ್ತೆ ಅಂತ, ಹೀಗೆ ರೀ.
ಹಾಂ, ನೋಡೋಂತಡಿ ಏನಾಗತ್ತೆ ಅವನು. ಈ ರೀತಿ ಗಾಡಿನ ಕ್ರಾಸಿಂಗ್ ಮಾಡಿಕೊಂಡ್ರು ನೋಡುವ. ಹಗ್ಗ ತಡಪತ್ರಿ ಹಾಕಿ ಗಾಡಿಗೆ ಹಗ್ಗ ತಡಪಲನ್ನು ಹಾಕಿ ನಿಲ್ಸಿದೀವಿ. ಇವಾಗ ಒಳಗಡೆಯಿಂದ ಬಿಲ್ ತೊಗೊಂಬರ್ತಾವ್ರೆ ಟ್ರಾನ್ಸ್ಪೋರ್ಟ್ ಅವರು. ಬಿಲ್ ತೊಗೊಂಬಂದು ನಮಗೆ ಗೇಟ್ ಪಾಸ್ ಸಿಗುತ್ತೆ. ಇವಾಗ ಬಂದು ಸ್ನೇಹಿತರೆ, ಇಲ್ಲಿ ಭಾರತ್ ಪೆಟ್ರೋಲಲ್ಲಿ ಎರಡು ಗಾಡಿಗೆ ಡೀಸೆಲ್ ಹಾಕ್ಸಿದ್ವಿ. ಡೀಸೆಲ್ ಹಾಕಿಸಿ ಇದು ತುಮಕೂರು ರೋಡು, ತುಮಕೂರು ಇಲ್ಲಿ ಹಾಕ್ಸಿದ್ವಿ. ನೋಡೋಣ ಇಲ್ಲಿಂದ ಇದು ಹೋಗೋದು ಇದು ಶಿವಮೊಗ್ಗಕ್ಕೆ. ಹೋದ ಬ್ಲಾಗಲ್ಲಿ ತೋರಿಸಿದಲ್ಲ ಅದೇ ಅಂಗಡಿ ಸೇಮು. ಇದು ಹೋಗೋದು Belgavi ಗೆ. ಹಿಂದ್ಗಡೆ ಹಗ್ಗ ತಡಪಲ್ ಹಾಕಿದ್ದು ನೋಡಿ ಸ್ನೇಹಿತರಲ್ಲಿ.
Chimbidi express, Chimbidi express.
ಇಲ್ಲಿ ನಮ್ಮ ಬ್ರದರ್ ಒಬ್ರು ಬರ್ತಿದ್ದಾರೆ ಬಡ ಅನಿಯನ್ ಲೋಡ್ ಹಾಕೊಂಡು, ತೋರಿಸ್ತೇನೆ.
ಓನಿಯನ್ ನೋಡಕೊಂಡು ಓನಿಯನ್ ಓನಿಯನ್.
ಇವಾಗ ಬಂದು ಸ್ನೇಹಿತರೆ, ನಮ್ಮ ಬ್ರದರ್ ಅವರು ಗಾಡಿ ತೊಗೊಂಬಂದಿದ್ದಾರೆ. ಇಲ್ಲಿ ಅನಿಯನ್ ಲೋಡ್ ಮಾಡಿದ್ದಾರೆ ಬೆಂಗಳೂರಿಗೆ.
ಊರಾಚೆ ಸ್ವರ್ಗ ಕಾಯುತ್ತೈತೆ ಮಾಡೋದು.
ಇಲ್ಲಿ ಹಿರಿಯೂರು ಟೋಲ್ ಹತ್ರ ಸೈಡ್ ಹಾಕಿ ಟೀ ಕುಡಿತಾ ಇದ್ವಿ. ಸುಮ್ಮನೆ ಹಾಗೆ ರೀಲ್ಸ್ ಮಾಡೋಕೆ ಅಂತ ಗಾಡಿನ ಹಾಕಿ ವಿಡಿಯೋ ಮಾಡ್ತಿದ್ವಿ ಇನ್ಸ್ಟಾಗ್ರಾಮ್ಗೆ ರೀಲ್ಸ್ ಮಾಡೋಕೆ. ಇವಾಗ ಸ್ನೇಹಿತರೆ, ಗಾಡಿನ ಎರಡು ಗಾಡಿನ ಬಾಯ್ ಬಾಯ್ ಮಾಡಿ ಮುಂದ್ಗಡೆ ಬಂದಿದ್ದೀವಿ. ಒಂದು ಗಾಡಿ ಬೆಂಗಳೂರಿಗೆ ಹೋಗೋದು ಮಾರ್ಕೆಟ್ಗೆ, ಇನ್ನೊಂದು ಶಿವಮೊಗ್ಗ ಅಂತ ಅಲ್ಲೇ ಒಳಗಡೆ ಹೋಗಿದ್ದಾನೆ chitradurga ಒಳಗಡೆ. ಇವಾಗ ಸಿಂಗಲ್ ಆಗಿ ಹೊರಟಿರೋದು ಸಲಗ non stop Belagavi king express. Time ಬಂದು ಸ್ನೇಹಿತರೆ 4:42 ಆಗಿದೆ. ಇವಾಗ ಹುಬ್ಳಿ ಸಿಟಿ ರೀಚ್ ಮಾಡಿದೀವಿ.
ಹುಬ್ಳಿ ಕಾಣ್ತಿದೆ ನೋಡಿ ಫ್ರೆಂಡ್ಸ್.
ಅಣ್ಣವರು ಹೊಡ್ಕೊಂಡ್ ಬಂದ್ರು ಅಲ್ಲಿಂದ. ಇವಾಗ ಹುಬ್ಳಿಯಿಂದ ಸುಮ್ಮನೆ Belgavi ಗೆ ಹೋಗ್ತೀವಿ, ಅಲ್ಲೇ ನೋಡ್ತೀವಿ ಲೊಕೇಶನ್ ಅದು ಎಲ್ಲ.
ನೋಡಿ ಸ್ನೇಹಿತರೆ, ಹುಬ್ಬಳ್ಳಿ ಸಿಟಿ ರಾತ್ರಿ ಈ ಥರ ಕಾಣುತ್ತೆ. ಸುಮ್ಮನೆ ಕುಲ್ಲ ಕುಲ್ಲ ಕಾಣುತ್ತೆ. ಹೋಗುವ ನೋಡಿದ್ರಲ್ಲ ಸ್ನೇಹಿತರೆಲ್ಲ. ಕಂಪ್ನಿ ಬಂದು ಇದೇ ನಮ್ಮ ಕಂಪ್ನಿ, ಇಲ್ಲೇ ಅನ್ಲೋಡ್ ಆಗೋದು. ಈ ರೀತಿ ಡಿಸೈನ್ಗಳು ಮಾಡ್ತಾರೆ. ಇವಾಗ ಫಸ್ಟ್ ಪಾಯಿಂಟಿಗೆ ಬಂದು ಅನ್ಲೋಡ್ ಮಾಡ್ತಿದ್ದೀವಿ. ಫಸ್ಟ್ ಪಾಯಿಂಟಲ್ಲಿ ಅಷ್ಟು ಬಾಕ್ಸ್ ಖಾಲಿ ಆಗುತ್ತೆ. ಸೆಕೆಂಡ್ ಪಾಯಿಂಟ್ಗೆ 2 ಬ್ಯಾರಲ್ ಉಳಿಯುತ್ತೆ. ಇಲ್ಲಿ ಒಳಗಡೆ ಗಾಡಿ ಹಾಕ್ಸಿದ್ದಾರೆ ಸ್ನೇಹಿತರೆ. ಇಲ್ಲಿ ಇವಾಗ ಹಾಕಿಸಿ ಅನ್ಲೋಡು ಮಾಡ್ತಿದ್ದಾರೆ, ತೋರಿಸ್ತೀನಿ ಬನ್ನಿ. ಬಕೆಟ್ಗಳು ಮತ್ತು ಬ್ಯಾರಲ್ಗಳನ್ನು ಓದಿದ್ದಾರೆ. ಇವು ಎರಡು ಬ್ಯಾರಲು ಉದ್ಯಮ ಭಾಗ ಹತ್ರ ಹೋಗೋದು ಇವು ಲಾಸ್ಟ್ ಇವು. ಸೆಕೆಂಡ್ ಪಾಯಿಂಟು ಅನ್ಲೋಡ್ ಆಯಿತು ಸ್ನೇಹಿತರಲ್ಲಿ. 2 ಬ್ಯಾರಲ್ ಇದ್ದು ಇವಾಗ ಆಫೀಸ್ ಕಡೆನೇ ಹೊರಡೋದು. ಇಲ್ಲಿ ಯಾವುದು ಫಂಕ್ಷನ್ ಇದೆ ಸ್ನೇಹಿತರಲ್ಲಿ, ಗೊತ್ತಾಗಲಿಲ್ಲ. ನಾವು ಸ್ವಲ್ಪ ಅಲ್ಲಿ ತಡವಾಗಿ ಬಂದ್ವಿ. ಇವಾಗ ಇಲ್ಲಿ ಊಟ ಮಾಡಿ ಹೊರಡ್ತಿದ್ವಿ. ಅವಾಗ ನೋಡಿದೆ ನಾನು, ಊಟಕ್ಕೆ ಬಂದಾಗ ನೋಡಿದೆ. ಇಲ್ಲಿ ಊಟ ಮಾಡಿದ್ವಿ. ಇವಾಗ ಆಫೀಸ್ ಹತ್ರ ಹೋಗ್ತೀವಿ. ಆ ಕಡೆ ಹೋದರೆ ಸ್ನೇಹಿತರೆ ಕಾಲೇಜ್ ಹತ್ತುತ್ತೆ ಒಂದು, ಹಾಸ್ಟೆಲ್ಲು ಕಾಲೇಜು ಎರಡು ಒಂದೇ. ಕಾಲೇಜ್ ಹತ್ತೆ. ಇವಾಗ ಕಾಲೇಜ್ ಪಕ್ಕದಲ್ಲಿ ಹೋಗೋದು ರೋಡು. ಗಾಡಿನ ಅಲ್ಲಿ ಹಾಕಿದೀವಿ, ತೋರಿಸ್ತೀನಿ. ಇಲ್ಲೇ ನಮ್ಮ ಆಫೀಸು ಪಾರ್ಕಿಂಗು ಇವು. ಇಲ್ಲೇ ಏನಂದರೆ ಇವತ್ತು ಈ ಗಾಡಿಗಳು ಕಮ್ಮಿ ಇವೆ. ಬಂದಿದ್ದು ನಾವು ಸ್ನೇಹಿತರಲ್ಲಿ 12 ಗಂಟೆಗೆ. 12 ಗಂಟೆಗೆ ಬಂದು ಸುಮ್ಮನೆ ನಿದ್ದೆ ಎಳಿತಾ ಇತ್ತು. hospet ಬಾಡಿಗೆ ಬಂತು, ಅದು ಏನೇನಾಗೋ ಹೋಯ್ತು ಬಿಡು. ಸುಮ್ಮನೆ ಇಲ್ಲೇ ನಿದ್ದೆ ಆಯ್ತಾ ಮಕ್ಕೊಂಡು ಬಿಟ್ಟಿದ್ವಿ. ಇವಾಗ ಡೈರೆಕ್ಟ್ ಊಟಿಗೆನೇ ಎದ್ದಿದ್ದೀವಿ. ಇಲ್ಲಿ ಹಾಕಿದ್ದೀವಿ ನಮ್ಮ ಗಾಡಿನ, ಮೋಸ್ಟ್ಲಿ ಕಾಣಿಸಲ್ಲ ಅನಿಸುತ್ತೆ.
ಗಾಡಿನ ಎಲ್ಲ ಹಾಕಿದ್ದೀವಿ. ಇವಾಗ ಊಟ ಅದು ಎಲ್ಲ ಮಾಡ್ದು ಬಂದ್ವಿ. ಈ ಬ್ಲಾಗು ಸ್ನೇಹಿತರೆ ಇಲ್ಲೇ ಎಂಡ್ ಮಾಡೋಣ. ಮುಂದಿನ ಬ್ಲಾಗಲ್ಲಿ ಸಿಗೋಣ ಸ್ನೇಹಿತರೆ.